ಹಲೋ ಎವ್ರಿವನ್, ಇವತ್ತು ಏನು ಮಾಡ್ಬೇಕು ಇವತ್ತು ಏನು ಮಾಡಕತ್ತೀವಂದ್ರೆ ಹಬ್ಬ ಬಂತಲ್ಲ ನಾಗರ ಪಂಚಮಿ, ಅದ್ರ ಸಂಬಂಧ ಸಿಹಿ ತಿಂಡಿ ಮಾಡಿ ಮಾಡಕತ್ತೀವಿ. ಅದಕ್ಕೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಕರ್ಚಿಕಾಯಿ ಮಾಡ್ತೀವಿ ನಾವು ನಾಗರ ಪಂಚಮಿಗೆ. ಅದು ಹೆಂಗೆ ಮಾಡ್ತೀವಿ ಅಂತ ಹೇಳ್ಕೊಡ್ತೀನಿ ಬರ್ರಿ. ಮೊದಲಿಗೆ ಎಳ್ಳು ಎಳ್ಳು ಬಿಳಿ ಎಳ್ಳು ತೊಗೊಂಡು ಚಲೋ ಹೊತ್ನಾಗೆ ಹುರ್ಕೋಬೇಕು. ಅದು ಈ ರೀತಿ ಕಣ್ಣು ಬೀಳ ಮತ್ತು ಕಣ್ಣು ಬೀಳಂಗೆ ಹುರ್ಕೋಬೇಕು, ಅವು ಚಟಪಟ ಅನ್ನಂಗೆ. ಈ ರೀತಿ ನೋಡಿರಿ, ಹಿಂಗೆ ಹುರ್ಕೊಂಡು ಆಮೇಲೆ ಅವು ಮಿಕ್ಸಿಗೆ ಹಾಕ್ಕೊಂಡು ಅದರದ್ದು ಪುಡಿ ಮಾಡ್ಕೋಬೇಕು, ಎಳ್ಳಿಂದು ಪುಡಿ ಮಾಡ್ಕೋಬೇಕು. ಈ ರೀತಿ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟ್ ನಾವು ಪುಟಾಣಿ ತೊಗೋಬೇಕು. ಪುಟಾಣಿ ಏನು ಮಾಡ್ಬೇಕಂದ್ರೆ ಮಿಕ್ಸಿಗೆ ಹಾಕಿ ಪುಟಾಣಿನೂ ಹಿಂಗೆ ಪುಡಿ ಮಾಡಿಕೊಂಡು ಅದು ಪುಟಾಣಿ ಸ್ವಲ್ಪ ಸೋಸ್ಕೋಬೇಕು, ಚಾಣ ಚಾಳಸ್ಬೇಕು. ಚಾಳಸಿದ್ರೆ ಅದ್ರೊಳಗಿಂದೆಲ್ಲ ಹೊಟ್ಟು ಅದು ಬರ್ತದಲ್ಲ ಅದಕ್ಕೆ. ಆಮೇಲೆ ಬೆಲ್ಲ ತೊಗೋಬೇಕು. ಬೆಲ್ಲ ತೊಗೊಂಡು ಚಲೋ ಹೊತ್ನಾಗೆ ಅದು ಸಣ್ಣಗೆ ಒಡ್ಕೋಬೇಕು. ಅವಾಗೆ ಪುಟಾಣಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ, ಆ ಪುಟಾಣಿ ಪುಡಿದಾಗ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಚಲೋ ಹೊತ್ನಾಗೆ ಏನು ಮಾಡ್ಬೇಕಂದ್ರೆ ಎರಡು ಮಿಕ್ಸ್ ಆಗಂಗೆ ಕೂಡಿಸ್ಬೇಕು, ಮೆದಿಬೇಕು. ಈ ರೀತಿ ಚಲೋ ಹೊತ್ನಾಗ ಮೆದಿಬೇಕು. ಆವಾಗ ಎರಡು ಚಂದಾಗಿ ಕೂಡ್ಕೋತಾವೆ. ಈಗ ನೋಡಿರಿ, ಎರಡು ಮಿಕ್ ಕೂಡ್ಕೊಂಡು ಬಿಟ್ಟವು ಪುಟಾಣಿ ಮತ್ತು ಬೆಲ್ಲ. ಆಮೇಲೆ ಅದಕ್ಕೆ ಏನು ಮಾಡಬೇಕು, ಅವಾಗೆ ಹುರಿದು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೇವಲ್ಲ ಅದ್ರ ಎಳ್ಳು ಎಳ್ಳಿನ ಪುಡಿ ಹಾಕಿ ಮತ್ತು ಕೂ ಇದು ಮಿಕ್ಸ್ ಮಾಡಬೇಕು. ಆಮೇಲೆ ಏಲಕ್ಕಿ ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ತೊಗೊಂಡು ಒಡೆದು ಚಲೋ ಹೊತ್ನಾಗೆ ಪುಡಿ ಮಾಡಿ ಅದು ಏಲಕ್ಕಿ ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಜಾಜಿಕಾಯಿ ಜಾಜಿಕಾಯಿ ಸ್ವಲ್ಪ ಚಲೋ ಸ್ಮೆಲ್ ಕೊಡ್ತದೆ ಜಾಜಿಕಾಯಿ ಏಲಕ್ಕಿ. ಅದನ್ನು ಜಾಜಿಕಾಯಿನೂ ಕುಟ್ಕೊಂಡು ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಈಗ ನಮ್ಮದು ಇದು ರೆಡಿ ಆಯಿತು ಪುಡಿ. ಆಮೇಲೆ ನಾವು ಹಿಟ್ಟು ಮಾಡಿ ನಾದ್ಕೋಬೇಕಲ್ಲ, ಅದಕ್ಕೆ ಮೈದಾ ಹಿಟ್ಟು ಸೋಸ್ಕೋಬೇಕು. ಮೈದಾ ಹಿಟ್ಟು ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಅದಲ್ಲ, ಎಣ್ಣೆ ಕಾಯಿಸಿ ಹಾಕ್ಕೋಬೇಕು. ಎಣ್ಣೆ ಕಾಯಿಸಿ ಹಾಕ್ಕೊಂಡ್ರೆ ಚಲೋ ಪಳ್ಳಾಗ್ತಾವೆ ಅವು ಕರ್ಚಿಕಾಯಿ. ಅದ್ರ ಸಂಬಂಧ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೊಂಡೀವಿ. ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೊಂಡು ಚಲೋ ಹೊತ್ನಾಗೆ ಅದು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕಿ ಭಾಳ ಗಟ್ಟಿಯಾಗಿ ನಾದ್ಕೋಬೇಕು. ಯಾಕಂದ್ರೆ ಅಳಸ್ ನಾದ್ಕೊಂಡ್ರೆ ಅದು ಏನಾಗ್ತದಂದ್ರೆ ಅದು ಚಲೋ ಹೊತ್ನಾಗ ಕರ್ಚಿಕಾಯಿ ಬರಲ್ಲ. ಯಾಕಂದ್ರೆ ಗಟ್ಟಿ ನಾದ್ಕೊಂಡ್ರೆ ಚಲೋ ಬರ್ತಾವೆ, ಇಲ್ಕ ಎಣ್ಣೆಯಾಗ ಒಡೆದು ಬಿಡ್ತಾವೆ, ತುಂಬಾಕದು ಬರಲ್ಲ. ನೋಡಿರಿ ನಾ ಹೆಂಗೆ ಗಟ್ಟಿ ಎಷ್ಟು ಗಟ್ಟಿ ನಾದ್ಕೊಂಡಿವಲ್ಲ ಹಂಗೆ ಅಷ್ಟು ಗಟ್ಟಿ ಹಿಟ್ಟು ನಾದ್ಕೋಬೇಕು. ಆಮೇಲೆ ನಾವು ಹಿಟ್ಟು ಅದು ಕರ್ಚಿಕಾಯಿ ಮಾಡಿದ್ಗಳೇ ತುಂಬ ಹಚ್ಚಬೇಕತ್ತೇಕ್ರೆ ಒಂದು ಸ್ವಲ್ಪ ಹಾಲು ಮತ್ತು ಒಂದು ಸ್ವಲ್ಪ ಮೈದಾ ಹಾಕಿ ಕಲಸಿಡಬೇಕು. ಆಮೇಲೆ ಒಂದು ಕಟ್ಗೆ ಎರೆ ತೋರಿ ಏನಾರು ತೊಗೊಂಡು ಅದಕ್ಕೆ ಹಳ್ಳಿ ಸುತ್ತಿ ಹತ್ತಿ ಹಳ್ಳಿ ಸುತ್ತಿಕೆರೆ ಏನು ಮಾಡ್ಬೇಕಂದ್ರೆ ದಾರದಲ್ಲಿ ಸುತ್ತಿ ಹಿಡ್ಕೋಬೇಕು. ಆಮೇಲೆ ಅವಾಗೆ ನಾವು ತೊಗೊಂಡೇವಲ್ಲ ಮೈದಾ ಹಿಟ್ಟು ನಾದಿದ್ದೇವಲ್ಲ, ಆ ಮೈದಾ ಹಿಟ್ಟಲ್ಲಿ ಏನು ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಚಲೋ ಹೊತ್ನಾಗೆ ಕರ್ಚಿಕಾಯಿ ತುಂಬ ಶೇಪ್ ಹೆಂಗೆ ಕೊಡ್ತೀವಲ್ಲ ಹಂಗೆ ತೀಡ್ಕೋಬೇಕು. ಇದು ನೋಡಿರಿ ಹೆಂಗೆ ಮಾಡೀನಿ ಅಂತೇಕ್ರೆ ಆ ರೀತಿ ತೀಡ್ಕೋಬೇಕು. ಕರ್ಚಿಕಾಯಿ ನಮ್ಮ ಉತ್ತರ ಕರ್ನಾಟಕ ಕಡೆ ಕರ್ಚಿಕಾಯಿ ಇರ್ಲಿಕ್ಕಂದ್ರೆ ನಾಗರ ಪಂಚಮಿ ಹಬ್ಬನೇ ಆಗಲ್ರಿ.
ಅದಕ್ಕೆ ನಾವು ಫಿಕ್ಸ್ ನಾವು ನಾಗರ ಪಂಚಮಿಗೆ ಕರ್ಚಿಕಾಯಿ, ಚಕ್ಲಿ, ಚೂಡ, ಉಂಡೆ, ಭಾಳ ಎಲ್ಲ ಮಾಡ್ತೀವಿ. ನೋಡಿರಿ, ಈ ರೀತಿ ಎಲೆ ತೀಡ್ಕೋಬೇಕು. ಹಿಂಗೆ ಎಲೆ ತೀಡ್ಕೊಂಡು ಅವಾಗೆ ನಾವು ಪುಡಿ ಮಾಡಿಟ್ಕೊಂಡಿದ್ದೇವಲ್ಲ ಪುಟಾಣಿದು, ಪುಟಾಣಿ ಬೆಲ್ಲದ್ದು. ನಾವು ಬೇಕಾದರೆ ಸಕ್ಕರೆ ಪುಡಿನೂ ಮಾಡ್ಬೋದು, ಆದರೆ ನಮ್ಮ ಮನ್ಯಾಗ ಸಕ್ಕರೆ ತಿನ್ನಲ್ಲ ಅಂತ ನಾವು ಬೆಲ್ಲದ ಮಾಡ್ತೀವಿ. ಇದು ಬೆಲ್ಲ ಹಾಕಿ ಹೆಂಗೆ ಕರ್ಚಿಕಾಯಿ ಮಾಡ್ತಾರೆ ಅನ್ನೋದು ರೆಸಿಪಿ ಅದ. ಬೆಲ್ಲ ಹಾಕಿ ಬೆಲ್ಲದ ಅದು ಪುಡಿ, ಪುಟಾಣಿ ಪುಡಿ ತುಂಬಬೇಕು. ತುಂಬಿ ಅದ್ಗಳೇನೆ ಹಾಲು ಹಾಕಿ ಇದು ಮಾಡಿದ್ದೇವಲ್ಲ ಅದು ಹಚ್ಚಿ, ಯಾಕಂದ್ರೆ ಅದು ಹಚ್ಚಿ ತುಂಬಿದ್ರೆ ಒಟ್ಟು ಅವು ಬಾಯಿ ತೆರಲ್ಲ, ಅಂದ್ರೆ ಒಡೆಯಲ್ಲ ಅವು. ಅದ್ರ ಸಂಬಂಧ ಅದರಲ್ಲೇ ಚಲೋ ಹೊತ್ನಾಗೆ ಕರ್ಚಿಕಾಯಿ ಆ ರೀತಿ ಶೇಪ್ನಾಗ ಮಾಡ್ಕೋಬೇಕು. ಎಲ್ಲ ಎಷ್ಟು ಮಾಡಿಟ್ಟಿವಿ ನೋಡಿರಿ. ಇವೆಲ್ಲ ಕರ್ಚಿಕಾಯನ್ನು ಏನು ಮಾಡಬೇಕು, ಚಲೋ ಹೊತ್ನಾಗೆ ಎಣ್ಣೆದಾಗ ಎಣ್ಣೆ ಕಾಯ್ಸೋಕಿಟ್ಟು ಕರಿಬೇಕು. ನಾವು ಈಗ ಎಣ್ಣೆ ಕಾಯ್ಸೋಕಿಟ್ಟಿವಿ, ಎಣ್ಣೆ ಕಾಯ್ದದ ಅದ್ರೊಳಗೆ ಕರ್ಚಿಕಾಯಿ ಹಾಕಿ ಚಲೋ ಹೊತ್ನಾಗೆ ಅದು ಅದ್ರ ಮ್ಯಾಗ ಗುಳ್ಳಿ ಬರಬೇಕಲ್ಲ, ಗುಳ್ಳಿ ಬರ್ತನ ಲೋ ಮೀಡ್ ಲೋ ಫ್ಲೇಮ್ನಾಗಿಟ್ಟು ಚಲೋ ಹೊತ್ನಾಗೆ ಕರಿಬೇಕು. ನಿಮ್ಗೆ ಇಷ್ಟ ಬಂದಂಗೆ ಅಂದ್ರೆ ಬೆಳ್ಳಗೆ ಬೇಕಂದ್ರೆ ಬೆಳ್ಳಗೆ ಕರಿಬೋದು, ಇಲ್ಲ ಕ ಸ್ವಲ್ಪ ಕೆಂಪು ಬೇಕಂದ್ರೆ ಕೆಂಪು ಕರಿಬೋದು. ಈ ಈ ರೀತಿ ನಾವು ಕರ್ಚಿಕಾಯಿ ಮಾಡ್ತೀವಿ. ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನನ್ನ ನನಗೆ ಸಪೋರ್ಟ್ ಮಾಡಿರಿ. ಈ ರೀತಿ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿರಿ, ನಿಮ್ಮ ಮನ್ಯಾಗೂ ಬೆಲ್ಲದ ಕರ್ಚಿಕಾಯಿ ಹೆಂಗಾಗ್ತದ ಅಂತ ಟೇಸ್ಟ್ ನೋಡಿ ಹೇಳ್ರಿ. ಈ ವಿಡಿಯೋ ಹೆಂಗಾಗ್ಯಾವಂತ ಹೇಳ್ರಿ. ಕರ್ಚಿಕಾಯಿ ನಾವು ಮಾಡಿದ್ದು ನೋಡಿರಿ, ಎಷ್ಟು ಚಲೋ ಆಗ್ಯಾವು ಕಲರ್, ಅದು ಮ್ಯಾಗೆಲ್ಲ ಎಷ್ಟು ಚಲೋ ಬಬಲ್ಸ್ ಬಂದಂಗೆ ಆಗ್ಯಾವಲ್ಲ. ಈ ರೀತಿ ಬಂದು ಬರಬೇಕು. ಹಿಂಗೆ ಬಂದ್ರೆ ಏನಾಗಿರ್ತಾವೆ ಅಂದ್ರೆ ಭಾಳ ಚಂದ ಟೇಸ್ಟಾಗಿರ್ತಾವೆ ಕರ್ಚಿಕಾಯಿ. ಎಲೆ ಯಾವಾಗಲೂ ಭಾಳ ತೆಳ್ಳಗೆ ತೀಡಬೇಕು, ದಪ್ಪ ತೀಡಿದ್ರೆ ಈ ರೀತಿ ಬಬಲ್ಸ್ ಬರಲ್ಲ. Thanks for watching. ಧನ್ಯವಾದಗಳು. Please like, share and subscribe.